ಎಷ್ಟೊತ್ತಿಗೆ ಹೋದ್ರಿ ಅಂತ?
ಬೆಳಗ್ಗಿಂದ ಅಂತ ಏನು ಇಲ್ಲಿ ಎಲ್ಲರ ಜೊತೆಗೂ ಒಡನಾಟದಿಂದ ಇದ್ದರು. ಎಲ್ಲರೂ ಬಂದರು, ಅವರು ವಾಕಿಂಗ್ ಹೋಗಿ ಬಂದ್ರು ರೀ. ವಾಕಿಂಗ್ ಹೋದ್ಮೇಲೆ ತಿಂಡಿ ತಿಂದರು ಸಾಹೇಬ್ರು ಅವರೆಲ್ಲ. ತಿಂಡಿ ತಿಂದಾದ್ಮೇಲೆ ಮಾಮ 2 ದಿವಸ ಊರಿಗೆ ಹೋಗಿ ಬರ್ತಾನೆ ಅಂತ ಅಂದರು ಅವರು. ಹ್ಞೂ ಹೋಗ್ಬಾರಪ್ಪ ಹುಷಾರಿ ಅಂತ ಅಂದ್ರು ರೀ. ಆಮೇಲೆ ಇವರೆಲ್ಲ ಇಲ್ಲಿ ಕೆರೆ ತುಂಬಿದ್ದು ಅದು ಇದು ನೋಡ್ಕೊಂತ ಕಾರ್ಯಕರ್ತರು ಮಾತಾಡ್ಸ್ಕೊಂಬರಕಂತ ಎಲ್ಲ ಹಳ್ಳಿ ಮೇಲೆ ಹೋದ್ರು ರೀ. ಹಳ್ಳಿ ಮೇಲೆ ಹೋದ್ಮೇಲೆ ಇವ್ರು ಹೋದ್ಮೇಲೆ ಅದು ನಾವು ಸಂತೆ, ಇವತ್ತು ಸಂತೆ ಅಲ್ರಿ ಸೋಮವಾರ, ಸಂತಿಗೆ ಅಂತ ಹೋದ್ವಿ ರೀ. ನಮಗೂ ಗೊತ್ತೇ ಇಲ್ಲ ಅದು. ನಮ್ಮ PA ಬಣಕಾರವರು ಫೋನ್ ಮಾಡಿದ್ರು ಹತ್ಗಂತ, ಯಾಕ್ರಿ ಅಂತ ಇಲ್ಲಿ ಬಾ ಇಲ್ಲಿ ಅಂತ ಬಂದ್ಮೇಲೆ ಹೇಳಿದ್ರು ಹಿಂಗೆ ಹಿಂಗೆ ಅಂತೇಳಿ ನನಗೆ ಆಶ್ಚರ್ಯ ಆಗ್ಬಿಡ್ತಾರೆ ಅದು. ಆದರೆ ಸಾಹೇಬರು ಮಾತ್ರ ಎರಡೂ ಅಳಿಯ, ಇಬ್ಬರು ಅಳಿಯ ಅದಾರಲ್ಲ ರೀ, ಇಬ್ಬರೂ ಅವ್ರು ಎಷ್ಟು ಚೆನ್ನಾಗಿ ಸಾಕ್ಯಾರ ರೀ. ಹೆಂಡ್ರಾಗಲಿ ಮಕ್ಕಳಾಗಲಿ ಎಲ್ಲರನ್ನೂ ಹಂಗೆ ರೀ. ನಮ್ಮ ಕೆಲಸಗಾರಿಗೆ ನಮ್ಗೆಲ್ಲರಿಗೂ ಉಂಡ್ರಿ ಇಲ್ಲ ತಿಂದ್ರಿ ಇಲ್ಲ ಅಂತ ಪ್ರತಿಯೊಬ್ಬರಿಗೂ ಕೇಳ್ತಾರೆ ರೀ. ಆಮೇಲೆ ಅಲ್ಲೇನಾಯ್ತು ಇಲ್ಲೇನಾಯ್ತು ಎಲ್ಲ ಕೇಳ್ತಾರೆ ರೀ. ಕಾರ್ಯಕರ್ತರು ಯಾರೇ ಬರಲಿ, ಅವರು ಅಳಿಯಾರು ಹಂಗೆ ರೀ. ಯಾರ ಕಾರ್ಯಕರ್ತರು ಬಂದು ಏನಿದ್ರು ಬರ್ರಿ, ಏನು ಬೇಕು ಎಲ್ಲ ಮಾತಾಡ್ಕೊಂತ ಇದ್ರು ಅವರು. ಭಾಳ ಅನ್ಯೋನ್ಯ ಆಗಿದ್ದರು ರೀ. ಈ ಸುದ್ದಿ ಕೇಳಿ ನಮ್ಗೆ ಸಿಡ್ಲು ಬಡ್ದಂಗೆ ಆತ್ರಿ ಅದು. ಒಡನಾಟಿನ ನೋಡೇವಲ್ಲ ರೀ ನಮ್ಗೆ. ಏನೇ ಬೇಕಾದ್ರೂ ಎಲ್ಲರಿಗೂ ಅಗದಿ ಅನ್ಯೋನ್ಯವಾಗಿ ಮಾತಾಡ್ತಾರೆ ರೀ ಪ್ರತಾಪರು. ಹಿಂಗಾಗಿ ಕೇಳಿ ತಾಲೂಕಿನ ಜನರಿಗೆ ಆಶ್ಚರ್ಯ ಆಗೈತೆ, ಅವ್ನು ಮಾಡ್ಕೊಳ ಯಾಕೆ ಹಿಂಗೆ ಅಂತ. ಆದ್ರೆ ಸಾಹೇಬರು ಅವ್ರು ಹಂಗೆ ಸಾಕಿದ್ರು ಬಿಡ್ರಿ, ಯಾವುದಕ್ಕೂ ಕೊರತೆ ಮಾಡಿದ್ದಿಲ್ಲ ಅವರು.
ಏನು ಬೇಜಾರಾಗಿ ಏನಾರ ಆಯಿತಾ?
ಏನೇನು ಬೇಜಾರಿಲ್ಲ ರೀ. ಈಗ ನಾವು ಒಂದು ವಾರದಿಂದ ಗೃಹ ಪ್ರವೇಶ ಆದಾಗಿಂದ ನೋಡೇವಲ್ಲ ರೀ, ಅಗದಿ ಅನ್ಯೋನ್ಯ ಆ ಹೂ ಅನ್ಕಂತ ಎಲ್ಲರ ಜೊತೆಗೂ ಖುಷಿಯಿಂದಾನೇ ಇದ್ದರು ರೀ.
ಗೃಹಪ್ರವೇಶ ಆಗಿತ್ತು.
ಗೃಹ ಪ್ರವೇಶ 2-3 ದಿವಸ ಹಿಂದಿತ್ತು ರೀ. ನಮ್ಮ ಸಾಹೇಬ್ರ ಅಣ್ಣನ ತಮ್ಮಂದು ರೀ ಅದು, ಎಲ್ಲುವಳದಲ್ಲಿ ಎಲ್ಲರೂ ಹೋಗಿ ಬಂದೇವಲ್ಲ ರೀ.
ಒಂದು ಯಾವ ಊರಾಗ?
ಅಗದಿ ಅನ್ಯೋನ್ಯವಾಗಿ ಗೃಹ ಪ್ರವೇಶ ಆಯ್ತು, ಅಣ್ಣ ತಮ್ಮರೆಲ್ಲರೂ ಕೂಡ ಅಗದಿ ಚೆಂದಾಗಿ ಮಾಡಿದರು. ಕಾರ್ಯಕರ್ತರು ಬಂದರು, ಭಾಳ ಜನ ಎಲ್ಲ ಚೆನ್ನಾಗಿ ಆಯ್ತು ರೀ ಎಲ್ಲ. ಆದ್ರೆ ಈಗ ಹಿಂಗೆ ಆಗಿದ್ದ ಕಾರಣ ಏನಂದ್ರೆ ನಮ್ಗೆ ದಿಗ್ಭ್ರಮೆ ಆದಂಗೆ ಆತು ಬಿಡ್ರಿ. ಸಾವಿರ ಮಟ್ಟಿಗೆ ನಾ ಹೇಳ್ತೇನೆ ರೀ, ಪಾಪ ಇಲ್ಲಿ ಅನ್ನಪೂರ್ಣೇಶ್ವರಿ ಹೇಳ್ತಾರೆ, ಯಾರೇ ಬರಲಿ ಎಷ್ಟೊತ್ತಾಗಾರ ಬರಲಿ ಉಣ್ರಿ ತಿನ್ನಿರಿ ಚಹಾ ಕುಡ್ರಿ ಅಂದು ಎಲ್ಲ ಮಾಡ್ತಾರೆ ಅವ್ರು. ಅವ್ರ ಮನ್ಯಾಗ ಎಲ್ಲರೂ ಹಂಗೆ ರೀ, ಭಾಳ ಅನ್ಯೋನ್ಯವಾಗಿ ಮಕ್ಕಳಿಂದ ಹಿಡಿದು ಹಳೆಯರಿಂದ ಹಿಡಿದು ನಮ್ಮ ಜೊತೆಗೆ ಅಗದಿ ಏ ಚಿಟೋರು ಬಾರ ಇಲ್ಲ ಅನ್ನೋರು, ಏನಾರ ಕೆಲಸ ಇದ್ರೆ ಕರ್ಕೊಂಡು ಹೋಗೋರು, ಏನಾರ ಇದ್ರೆ ಅವ್ರ ಜೊತೆ ಹೋಗಿದ್ವಿ ಬರ್ತಿದ್ವಿ.
ನಿಮ್ಮ ಜೊತೆ ಹೇಗಿದ್ರು ಪ್ರತಾಪ್ ಅವ್ರ ಜೊತೆ ಹೇಗಿದ್ರು?
ಭಾಳ ಅನ್ಯೋನ್ಯವಾಗಿ ರೀ. ಚಟುವಟಿಕೆಯಿಂದ ಬೆಳಗ್ಗೆ ಶಟ್ಲ್ ಆಡಕ್ಕೆ ಹೋಗೋರು, ವಾಕಿಂಗ್ ಹೋಗೋರು, ಬರೋರು, ಭಾಳ ಅನ್ಯೋನ್ಯಾಗಿದ್ರು ಬಿಡ್ರಿ. ಸಾಹೇಬರು ಹಂಗೆ ಇದ್ದರು, ಅವರು ಹಾಗೆ ಇದ್ದರು. ಆ ಇಬ್ಬರು ಹಳೆಯರ್ನು ಮತ್ತು ಎರಡು ಕಣ್ಣು ಸಾಕಿದಂಗೆ ಸಾಕ್ಯಾರ, ನೋಡಕ್ಕೆ ಅಂಡಾರ್ ಬಿಡ್ರಿ ಅವ್ರು. ಯಾವಾಗ ಎಲ್ಲಿ ನಿಂತ್ರೆ ನಾವು ಹೇಳ್ತೇವೆ ಹಂಗೆ. ಇನ್ನೂವರೆಗೂ ನಾವು ಅವ್ರಿಗೆ ಹಿಂಗೆ ಬೇಜಾರು ಅನ್ನೋದು ನೋಡಿದ್ದಿಲ್ಲ ನಾವು.
ಈ ಕುಟುಂಬಸ್ಥರೆಲ್ಲರೂ ಬೆಂಗಳೂರು ಬಂದಿದ್ರು, ಇವತ್ತು ಬೆಳಗ್ಗೆನ ಹೋಗಿದಾರೆ ಅಂತ ಸುದ್ದಿ. ಅವ್ರ ಹೆಂಗಿದ್ರು ಅವ್ರ ಜೊತೆ 2-3 ದಿನದಲ್ಲಿ?
ಇವತ್ತು ಬೆಳಗ್ಗೆ ಅಲ್ರಿ, ಮೊನ್ನೆನೇ ಗೃಹ ಪ್ರವೇಶಕ್ಕೆ ಬಂದಿದ್ದರು ರೀ. ಬಂದರೆ 2-3 ದಿವಸ ಇದ್ದರು, ಎಲ್ಲ ಕಾರ್ಯಕರ್ತರು ಮಾತಾಡ್ಸಿದ್ರು, ಅವ್ರು ಬರೋರು ಎಲ್ಲರೂ ಮಾತಾಡ್ಸ್ಕೊಂಡಿದ್ದು. ಇವತ್ತು ಬೆಳಗ್ಗೆ ಹೋದ್ರಿ ಅವರು.
ಫ್ಯಾಮಿಲಿ ಜೊತೆ ಹೆಂಗಿದ್ರು ಪ್ರತಾಪ್?
ಅಮ್ಮಾರ ಎಲ್ಲರ ಜೊತೆಗೂ ಅಗದಿ ರೀ. ಫ್ಯಾಮ್ಲಿ ಅಂದ್ರೆ ಏನು ಅಗದಿ ಫ್ಯಾಮ್ಲಿ ಭಾಳ ಚಲೋ.
ಮಕ್ಕಳ ಬಗ್ಗೆ ಮಾತಾಡ್ತಿದ್ರ ನೀವು?
ಮಗಳ ಬಗ್ಗೆ ಏನು ಮಾತಾಡೋದಿಲ್ಲ ರೀ. ಏನಪ್ಪ ನಮ್ಗೆ ಮಕ್ಕಳಿಲ್ಲ ಅನ್ನೋದು ಅವ್ರೇನು ತೋರಿಸಿ ಕೊಡ್ತಿದ್ದಿಲ್ಲ ರೀ ಹಂಗೆ. ನಮ್ಮ ಮಕ್ಕಳಿಲ್ಲ ಅನ್ನೋದು ಇದ್ದೇ ಇಲ್ಲ ರೀ ಅವ್ರು. ಇದ್ರಾಗ ಯಾರ ಬರಲಿ ಅವ್ರು ಶಬ್ಬಾಷ್ ಅಂತ ಕೊಟ್ಟು ಏನು ತಿನ್ಸೋದು ಉಣ್ಸೋದು ಕೊಟ್ಟು ಭಾಳ ಅನ್ಯೋನ್ಯ ಆಗಿದ್ದರು ರೀ. ಅವ್ರ ಬಗ್ಗೆ ಆತು, ಸಾಹೇಬ್ರ ಬಗ್ಗೆ ಆತು, ಅವ್ರ ಫ್ಯಾಮ್ಲಿ ಬಗ್ಗೆನೇ ಮಾತಾಡೋಕ್ಕೇ ಎರಡು ಅಕ್ಷರ ಇಲ್ಲ ನೋಡಿರಿ. ನಮಗಂತೂ ದಿಗ್ಭ್ರಮೆ ಆಗೈತೆ, ಸಿಡ್ಲು ಹೊಡ್ದಂಗನ ಆಗೈತೆ. ಅಷ್ಟು ಅನ್ಯೋನ್ಯ ಆಗಿದ್ರು ಎಲ್ಲರೂ. ಆದ್ರೆ ಯಾರು ಕಣ್ಣು ಬಿದ್ದೈತೆ ಅನ್ನೋದು ಗೊತ್ತಿಲ್ಲ, ಹಂಗಾಗೈತೆ ರೀ ಅದು.